ಸ್ನೇಹಿತರೆ, ನಾನು ಅಂಕಿತಾ. ಅದು ಚಳಿಯ ದಿನವಾಗಿತ್ತು ಮತ್ತು ನಾನು ನನ್ನ ತಾಯಿಯ ಮನೆಗೆ ಬಂದಿದ್ದೆ. ನನ್ನ ಸಹೋದರ ನನ್ನ ಅತ್ತಿಗೆಯೊಂದಿಗೆ ಅವನ ಅತ್ತೆಯ ಮನೆಗೆ ಹೋಗಿದ್ದನು ಮತ್ತು ನನ್ನ ತಾಯಿ ಮತ್ತು ತಂದೆ ಮಾತ್ರ ಮನೆಯಲ್ಲಿದ್ದರು. ಆ ದಿನ ನಾನು ತುಂಬಾ ಒತ್ತಡದಲ್ಲಿದ್ದೆ ಮತ್ತು ಇಂದು ಯಾರಾದರೂ ಅಗೆಯುವುದನ್ನು ಕಂಡುಕೊಳ್ಳುತ್ತಾರೆಯೇ ಎಂದು ನನ್ನ ಹೃದಯವು ತುಂಬಾ ಆತಂಕಗೊಂಡಿತ್ತು. ಯಾರಾದರೂ ನನ್ನೊಂದಿಗೆ ಬಂದು ಅಗೆಯುತ್ತಾರೆ ಎಂದು ನಾನು ನನ್ನ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದೆ. ಇದ್ದಕ್ಕಿದ್ದಂತೆ ಬಾಗಿಲಿನ ಗಂಟೆ ಬಾರಿಸಿತು. ನಾನು ಬಾಗಿಲು ತೆರೆದೆ ಮತ್ತು ಮುಂದೆ ನಾಲ್ಕು ಪುರುಷರು ನಿಂತಿದ್ದರು. ಅವರು ತುಂಬಾ ಆರೋಗ್ಯವಾಗಿದ್ದರು ಮತ್ತು ಚೆನ್ನಾಗಿ ಅಂದ ಮಾಡಿಕೊಂಡಿದ್ದರು. ಹಿಂದಿನಿಂದ ನನ್ನ ತಂದೆಯ ಧ್ವನಿ ಕೇಳಿಸಿತು. ಓ, ನನ್ನ ಸ್ನೇಹಿತರೇ, ನೀವು ಇಂದು ನಿಮ್ಮ ದಾರಿಯನ್ನು ಏಕೆ ಮರೆತಿದ್ದೀರಿ? ಅವರು ನಗುತ್ತಾ ಮನೆಯೊಳಗೆ ಬಂದು ನನ್ನ ತಂದೆಯನ್ನು ಭೇಟಿಯಾಗಲು ಪ್ರಾರಂಭಿಸಿದರು. ನಾವೆಲ್ಲರೂ ಸೈನ್ಯದಲ್ಲಿದ್ದೇವೆ ಎಂದು ನನ್ನ ತಂದೆ ಹೇಳಿದರು. ನಾವು ಒಟ್ಟಿಗೆ ಇದ್ದೆವು. ಒಬ್ಬರು ಮಹೇಶ್ ಚಿಕ್ಕಪ್ಪ, ಎರಡನೆಯವರು ಮುಕೇಶ್ ಚಿಕ್ಕಪ್ಪ, ಮೂರನೆಯವರು ಅರವಿಂದ್ ಚಿಕ್ಕಪ್ಪ ಮತ್ತು ನಾಲ್ಕನೆಯವರು ಭವೇಶ್ ಚಿಕ್ಕಪ್ಪ. ಅವರೆಲ್ಲರೂ ಸೈನಿಕರು. ಅವರು ನನ್ನನ್ನು ಭೇಟಿಯಾಗಿ ನನ್ನನ್ನು ತಬ್ಬಿಕೊಂಡರು. ಅವರೆಲ್ಲರೂ ತಮ್ಮ ಎದೆಯಿಂದ ನನ್ನ ಚೆಂಡುಗಳನ್ನು ಒತ್ತಿದರು. ಇವರೆಲ್ಲರೂ ಹರ್ಕಿ ಚಿಕ್ಕಪ್ಪರು ಎಂದು ನನಗೆ ಅರ್ಥವಾಯಿತು. ನಾನು ಯಾರಿಗಾದರೂ ಸಾಲು ಕೊಟ್ಟರೆ ಅವನು ಬೇಗ ಸುಸ್ತಾಗುತ್ತಾನೆ. ನಾನು ಗಿಣಿ ಕೇಳುತ್ತಿದ್ದೇನೆ ಎಂದು ನನಗೆ ತುಂಬಾ ಸಂತೋಷವಾಯಿತು ಮತ್ತು ನನಗೆ ನಾಲ್ಕು ಗಿಳಿಗಳು ಸಿಕ್ಕವು. ನನ್ನ ತಂದೆಯವರು ಒಳಗೆ ಒಟ್ಟಿಗೆ ಕುಳಿತರು ಮತ್ತು ಅವಳು ಎತ್ತರವಾಗುತ್ತಿದ್ದಂತೆ ಅವಳು ಚಹಾ ತೆಗೆದುಕೊಳ್ಳಲು ಬಾಗಿದಳು. ಅವಳ ಪಕ್ಕದಲ್ಲಿ ಕುಳಿತಿದ್ದ ಮಹೇಶ್ ಅಂಕಲ್ ನನ್ನ ಬೆನ್ನಿನ ಮೇಲೆ ಕೈ ಹಾಕಿ, ಅಂಕಿತಾ, ನೀವು ಏನು ಮಾಡುತ್ತಿದ್ದೀರಿ ಎಂದು ಕೇಳಿದನು. ನಾನು ಚಹಾವನ್ನು ಇಟ್ಟುಕೊಂಡು ಭವೇಶ್ ಅಂಕಲ್ ಪಕ್ಕದ ಸೋಫಾದಲ್ಲಿ ಕುಳಿತು ನನ್ನ ಬಗ್ಗೆ ಹೇಳಲು ಪ್ರಾರಂಭಿಸಿದೆ. ಅದೇ ಸಮಯದಲ್ಲಿ ಮಹೇಶ್ ಅಂಕಲ್ ನನ್ನ ಬೆನ್ನಿನ ಮೇಲೆ ಕೈ ಹಾಕುತ್ತಲೇ ಇದ್ದರು ಮತ್ತು ನಂತರ ಮಾತನಾಡಲು ಮತ್ತು ಮಾತನಾಡಲು ನನ್ನನ್ನು ಕೇಳಿದರು. ಅವರ ಕೈ ನನ್ನ ಸೊಂಟದಿಂದ ನನ್ನ ಚೆಂಡುಗಳವರೆಗೆ ತಲುಪಿತು. ಇತರ ಸೈನಿಕರು ಸಹ ಇದನ್ನು ನೋಡಿದರು, ಆದರೆ ನನ್ನ ತಂದೆ ಅದನ್ನು ನೋಡಲಿಲ್ಲ. ನಂತರ ನನ್ನ ತಾಯಿಯ ಧ್ವನಿ ಬಂದಿತು ಮತ್ತು ನಾನು ಹೊರಗೆ ಹೋಗಿ ಸ್ವಲ್ಪ ಸಮಯದ ನಂತರ ಉಪಹಾರದೊಂದಿಗೆ ಹಿಂತಿರುಗಿದೆ. ನಂತರ ನಾನು ಉಪಹಾರವನ್ನು ಬಡಿಸಲು ಬಾಗಿದಾಗ ಎಲ್ಲರ ಗಮನ ನನ್ನ ಚೆಂಡುಗಳ ಮೇಲೆ ಇತ್ತು. ನಂತರ ನಾನು ಭವೇಶ್ ಅಂಕಲ್ ಪಕ್ಕದಲ್ಲಿ ಕುಳಿತೆ. ಆದ್ದರಿಂದ ಅವರು ನನ್ನ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಮಾತ್ರವಲ್ಲ, ನಾಲ್ವರು ಚಿಕ್ಕಪ್ಪರಿಗೂ ನನ್ನ ಮನಸ್ಸಿನಲ್ಲಿ ಏನಿದೆ ಎಂಬುದು ಅರ್ಥವಾಯಿತು. ಅವರೆಲ್ಲರೂ ನನ್ನ ಗಂಟಲಿನ ಕೆಳಗಿನ ದೊಡ್ಡ ಉಂಡೆಗಳನ್ನು ನೋಡುತ್ತಾ ನನ್ನ ಸಂತೋಷ ಮತ್ತು ಹೆಂಡತಿಯ ಕಣ್ಣುಗಳನ್ನು ನೋಡುತ್ತಿದ್ದರು. ನಂತರ ನಾನು ಅವರಿಗೆ ಆಹಾರ ತಯಾರಿಸಲು ಅಡುಗೆ ಮನೆಗೆ ಹೋದೆ ಮತ್ತು ಮೇಲಿನ ಕೋಣೆಯಲ್ಲಿ ಅವರಿಗೆ ಕುಡಿಯಲು ವ್ಯವಸ್ಥೆ ಮಾಡಿದ್ದೆ. ಒಂದು ಪಾನೀಯ ಕುಡಿದ ನಂತರ, ಎಲ್ಲರೂ ತಿಂದ ನಂತರ, ನನ್ನ ತಾಯಿ ಮತ್ತು ನಾನು ಕೂಡ ಊಟ ಮಾಡಿ ನನ್ನ ತಾಯಿ ಮಲಗಲು ಹೋದೆವು. ನನ್ನ ತಾಯಿ ನಿದ್ರೆ ಮಾತ್ರೆಗಳನ್ನು ತೆಗೆದುಕೊಂಡಿದ್ದರು, ಆದ್ದರಿಂದ ಅವರು ಬೇಗನೆ ನಿದ್ರೆಗೆ ಜಾರಿದರು. ಆದರೆ ನಾನು ಇನ್ನೂ ಸ್ವಲ್ಪ ನಿದ್ರೆ ಮಾಡಲು ಬಯಸಿದ್ದೆ. ಮನೆಯಲ್ಲಿ ನಾಲ್ಕು ದೊಡ್ಡ ಗಿಳಿಗಳಿದ್ದವು ಮತ್ತು ನಾನು ಅಗೆಯದೆ ಹೇಗೆ ಮಲಗಬಲ್ಲೆ?
ನಾನು ಮೇಲಕ್ಕೆ ಹೋದಾಗ ಮತ್ತೊಂದು ಸುತ್ತಿನ ನೀರು ಕುಡಿಯುತ್ತಿತ್ತು. ನನ್ನನ್ನು ನೋಡಿ ನನ್ನ ತಂದೆ ನನ್ನನ್ನು ಕೆಳಗೆ ಹೋಗಲು ಹೇಳಿದರು. ಆದರೆ ಭವೇಶ್ ಅಂಕಲ್ ನನ್ನ ಕೈ ಹಿಡಿದು ನನ್ನನ್ನು ಅವರ ಪಕ್ಕದಲ್ಲಿ ಕೂರಿಸಿಕೊಂಡು, ಹೇ ಹುಡುಗಿ, ನಮ್ಮ ಪಕ್ಕದಲ್ಲಿ ಕುಳಿತುಕೊಳ್ಳಲಿ, ನಾವು ಅವಳ ಚಿಕ್ಕಪ್ಪರು ಎಂದು ಹೇಳಿದರು. ನಂತರ ನನ್ನ ತಂದೆಯೂ ಒಪ್ಪಿದರು ಮತ್ತು ಎಲ್ಲಾ ಚಿಕ್ಕಪ್ಪಂದಿರು ಸೈನ್ಯದ ಬಗ್ಗೆ ನಾನು ಮಾತನಾಡುವುದನ್ನು ಕೇಳಲು ಪ್ರಾರಂಭಿಸಿದರು. ನಂತರ ಅವರೆಲ್ಲರೂ ನನ್ನ ತಂದೆಗೆ ದೊಡ್ಡ ಗ್ಲಾಸುಗಳಲ್ಲಿ ಪಾನೀಯಗಳನ್ನು ನೀಡುತ್ತಿದ್ದರು ಮತ್ತು ತುಂಬ ಸಣ್ಣ ಗ್ಲಾಸುಗಳಲ್ಲಿ ಪಾನೀಯಗಳನ್ನು ಕುಡಿಯುತ್ತಿದ್ದರು. ಈ ನಾಲ್ವರು ನನ್ನ ತಂದೆಯನ್ನು ಬೇಗ ಬಿಗಿಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆಂದು ನನಗೆ ಅರ್ಥವಾಯಿತು. ನಂತರ ಭವೇಶ್ ಅಂಕಲ್ ಕೂಡ ತಮ್ಮ ಶ್ರೇಷ್ಠತ್ವವನ್ನು ತೋರಿಸಲು ಪ್ರಾರಂಭಿಸಿದರು. ನನ್ನ ಬೆನ್ನಿನ ಮೇಲೆ ಹರಡಿಕೊಂಡಿದ್ದ ನನ್ನ ಕೂದಲಿನ ಮೂಲಕ ಅವನು ತನ್ನ ಕೈಗಳನ್ನು ಹರಡಿಸಲು ಪ್ರಾರಂಭಿಸಿದನು. ನಾನು ಅವನಿಂದ ಯಾವುದೇ ಪ್ರತಿರೋಧವನ್ನು ಪಡೆಯದಿದ್ದಾಗ ಅವನು ನನ್ನ ಚೆಂಡುಗಳ ಮೇಲೆ ತನ್ನ ಕೈಗಳನ್ನು ಹರಡಿಸಲು ಪ್ರಾರಂಭಿಸಿದನು. ಅಪ್ಪನ ಮುಖವು ನಮ್ಮ ಕಡೆಗೆ ಇದ್ದಂತೆ ತೋರಿಸಿತು. ಇಲ್ಲವಾದರೆ ಚಿಕ್ಕಪ್ಪ ತನ್ನ ಕೆಲಸವನ್ನು ಎಚ್ಚರಿಕೆಯಿಂದ ಮಾಡುತ್ತಿದ್ದನು. ನಂತರ ಅವನು ತನ್ನ ತೋಳಿನಿಂದ ತನ್ನ ಕೈಯನ್ನು ತೆಗೆದು ನನ್ನ ಚೆಂಡುಗಳನ್ನು ಒಂದೊಂದಾಗಿ ಹೊಡೆಯಲು ಪ್ರಾರಂಭಿಸಿದನು. ಆದರೆ ಅವನು ತನ್ನ ಕೈಯನ್ನು ನನ್ನ ಚೆಂಡುಗಳಿಗೆ ತರಲು ಸಾಧ್ಯವಾಗಲಿಲ್ಲ. ಎಲ್ಲವೂ ತಪ್ಪಾಗಬಹುದು ಎಂದು ಅಪ್ಪ ನೋಡುತ್ತಾನೆ ಎಂಬಂತೆ ನಾನು ಕೆಟ್ಟದಾಗಿ ಭಾವಿಸುತ್ತಿದ್ದೆ. ಆ ಚಿಕ್ಕಪ್ಪ ನನ್ನ ಚೆಂಡುಗಳನ್ನು ಬಿಗಿಯಾಗಿ ಹಿಸುಗುತ್ತಾರೆ ಮತ್ತು ನಂತರ ನಾನು ನನ್ನ ಗಲೀಜಿನ ಕೂದಲನ್ನು ಎಳೆಯುತ್ತೇನೆ ಮತ್ತು ನನ್ನ ಚೆಂಡಿನಲ್ಲಿ ಒಂದು ಅದರಲ್ಲಿ ಬೀಳುತ್ತದೆ ಎಂದು ಭವೇಶ್ ಅಂಕಲ್ ಭಾವಿಸಿದ್ದರು. ಭವೇಶ್ ಅಂಕಲ್ ಇದನ್ನು ನೋಡಿ ತುಂಬಾ ಸಂತೋಷಪಟ್ಟರು. ಅವರು ತಮ್ಮ ತೋಳಿನಿಂದ ತಮ್ಮ ಕೈಯನ್ನು ತೆಗೆದುಕೊಂಡು ನನ್ನ ಕೂದಲಿನ ಕೆಳಗಿನಿಂದ ಅದು ನನ್ನ ಬಾಯಿಯಿಂದ ಹೊರಬರುವ ಹಂತದಲ್ಲಿ ಇತ್ತು. ಆದರೆ ನಾನು ನನ್ನ ಚೆಂಡುಗಳನ್ನು ಒತ್ತಿದೆ. ತಂದೆಯ ಇತರ ಸೈನಿಕರು ಸಹ ಈ ಎಲ್ಲಾ ಕ್ರಿಯೆಗಳನ್ನು ನೋಡುತ್ತಿದ್ದರು ಮತ್ತು ಇಂದು ರಾತ್ರಿ ಅವರ ಸರದಿ ಬರುತ್ತದೆ ಎಂದು ನನಗೆ ತಿಳಿಯಿತು. ಈಗ ನನ್ನ ಮನಸ್ಸು ಎರಡೂ ಚೆಂಡುಗಳನ್ನು ಒಟ್ಟಿಗೆ ಹಿಸುಕುವುದು ಎಂದು ನನಗೆ ತಿಳಿಯಿತು. ನಾನು ಚಟಪಟಿಸುತ್ತಿದ್ದೆ, ಆದರೆ ತಂದೆ ತುಂಬ ಕುಡಿದರೂ ಬಿಗಿಯಾಗುತ್ತಿರಲಿಲ್ಲ. ನಾನು ಅಲ್ಲಿಂದ ಎದ್ದು ಹೊರಗೆ ಬಂದೆ. ಅದೇ ಸಮಯದಲ್ಲಿ ನಾನು ಭವೇಶ್ ಚಿಕ್ಕಪ್ಪನನ್ನು ಹೊರಗೆ ಕರೆದು ಅವನಿಗೆ ಸನ್ನೆ ಮಾಡಿದೆ. ನಾನು ಮಲಗುತ್ತೇನೆ ಎಂದು ತಂದೆಗೆ ಹೇಳಿದೆ. ನಾನು ಹೊರಗೆ ಬಂದೆ ಮತ್ತು ಅಲ್ಲಿ ಕತ್ತಲಾಗಿತ್ತು. ನಾನು ಅಲ್ಲಿ ನಿಂತಿದ್ದೆ. ಸ್ವಲ್ಪ ಸಮಯದ ನಂತರ ಭವೇಶ್ ಚಿಕ್ಕಪ್ಪನ್ ಕೂಡ ಫೋನ್ನಲ್ಲಿ ಮಾತನಾಡುವ ನೆಪದಿಂದ ಹೊರಗೆ ಬಂದರು. ನಾನು ನಿಧಾನವಾಗಿ ಕರೆ ಮಾಡಿದೆ. ಅವರು ನನ್ನ ಕಡೆಗೆ ಬಂದರು. ಅವನು ನನ್ನ ಬಳಿಗೆ ಬಂದ ತಕ್ಷಣವೇ ಅವನು ನನ್ನನ್ನು ತನ್ನ ತೋಳಿನಲ್ಲಿ ತೆಗೆದುಕೊಂಡು ನನ್ನ ಚೆಂಡುಗಳನ್ನು ಬಲವಾಗಿ ಒತ್ತಲು ಪ್ರಾರಂಭಿಸಿದನು. ನಂತರ ಅವನು ನನ್ನ ಚೆಂಡುಗಳೊಂದಿಗೆ ಆಟವಾಡಲು ಪ್ರಾರಂಭಿಸಿದನು. ನಾನು ಕೂಡ ಅವನ ಬ್ಯಾಟ್ನೊಂದಿಗೆ ಆಟವಾಡಲು ಪ್ರಾರಂಭಿಸಿದೆ. ಐದು ನಿಮಿಷಗಳ ನಂತರವೇ ಅಪ್ಪ ಹೊರಗೆ ಬಂದು, ಓ ಭವೇಶ್, ನೀವು ಇಷ್ಟು ಹೊತ್ತು ಎಲ್ಲಿ ಮಾತನಾಡಲು ನಿಂತಿದ್ದೀರಿ, ಬೇಗ ಒಳಗೆ ಬನ್ನಿ ಎಂದು ಹೇಳಿದರು. ಕತ್ತಲಾದ್ದರಿಂದ ಅಪ್ಪ ನನ್ನನ್ನು ನೋಡಲಾಗಲಿಲ್ಲ. ಬಹುಶಃ ಅಂಕಲ್ ಹಿಂತಿರುಗುತ್ತಾರೆ ಎಂದು ನಾನು ಭಾವಿಸಿದೆ. ಆದರೆ ಕೆಲವು ನಿಮಿಷಗಳಲ್ಲಿ ಮಹೇಶ್ ಅಂಕಲ್ ಹೊರಗೆ ಬಂದು ನಾನು ಇಲ್ಲಿ ನಿಂತಿದ್ದೇನೆ ಎಂದು ತಿಳಿದಿರುವಂತೆ ನೇರವಾಗಿ ಕತ್ತಲ ಕಡೆಗೆ ಹೋದರು. ಬಹುಶಃ ಭವೇಶ್ ಅಂಕಲ್ ಅವನಿಗೆ ಅವನು ಹೇಳಿದ್ದನ್ನು ಹೇಳಿರಬಹುದು.
ಅವನು ಬಂದ ತಕ್ಷಣವೇ ಅವನು ನನ್ನ ಮೇಲೆ ಬಿದ್ದು ಮಹೇಶ್ ಅಂಕಲ್ ಮಾಡಿದ ಎಲ್ಲವನ್ನೂ ಮಾಡಲು ಪ್ರಾರಂಭಿಸಿದನು. ಬಹುಶಃ ಭವೇಶ್ ಅಂಕಲ್ ನಾನು ಅವನಿಗೆ ಸಹ ತುಂಗಾ ಬೆಂಬಲ ನೀಡುತ್ತಿದ್ದೇನೆ ಎಂದು ಹೇಳಿರಬಹುದು. ಆಗ ಅರವಿಂದ್ ಅಂಕಲ್ನ ಧ್ವನಿ ಕೇಳಿಸಿತು. ಮಹೇಶ್, ನೀವು ಎಲ್ಲಿಗೆ ಹೋಗಿದ್ದೀರಿ? ಈಗ ಒಳಗೆ ಬನ್ನಿ, ನನ್ನ ಸಮಯ ಬಂದಿತು. ಹತ್ತುತ್ತು ಶಬ್ದದಿಂದಾಗಿ ನಾವು ಭಯಭೀತರಾದೆವು. ಯಾರಾದರೂ ಬರುತ್ತಿದ್ದಾರೆ ಎಂದು ನಮಗೆ ತಿಳಿಯಲಿಲ್ಲ. ನಂತರ ಮಹೇಶ್ ಅಂಕಲ್ ಹೊರಟು ಹೋದರು ಮತ್ತು ಅರವಿಂದ್ ಅಂಕಲ್ ನನ್ನೊಂದಿಗೆ ಆಟವಾಡಲು ಪ್ರಾರಂಭಿಸಿದರು. ಅವರು ಸಹ ಎಲ್ಲವನ್ನೂ ಪೂರ್ಣ ಮಜೆದಿಂದ ಮಾಡಲು ಪ್ರಾರಂಭಿಸಿದರು. ಎಲ್ಲ ಮಿಲಿಟರಿ ಅಂಕಲ್ಗಳು ನನ್ನೊಂದಿಗೆ ಕ್ರಿಕೆಟ್ ಆಡಲು ಉತ್ಸುಕರಾಗಿದ್ದರು ಮತ್ತು ನಾನು ಇದಕ್ಕಾಗಿ ಕಾಯುತ್ತಿದ್ದೆ. ಆದ್ದರಿಂದ ನನ್ನ ತಂದೆ ಶೀಘ್ರವೇ ಬಿಗಿಯಾಗುತ್ತಾರೆ ಮತ್ತು ನಾನು ಎಲ್ಲರೊಂದಿಗೆ ಕ್ರಿಕೆಟ್ ಆಡಬಹುದಾಗಿತ್ತು. ಮತ್ತು ಆ ಸಮಯದಲ್ಲಿ ಅದು ಸಂಭವಿಸಿತು. ಭವೇಶ್ ಅಂಕಲ್ ಕೊನೆಗೂ ನನ್ನ ತಂದೆಯನ್ನು ಬಿಗಿಯಾಗಿಸಿದರು ಮತ್ತು ಎಲ್ಲರೂ ನನ್ನ ಬಳಿಗೆ ಬಂದರು. ಎಲ್ಲರೂ ನನ್ನೊಂದಿಗೆ ಆಟವಾಡಲು ತುಂಬಾ ಉತ್ಸುಕರಾಗಿದ್ದರು. ಎಲ್ಲ ಚಿಕ್ಕಪ್ಪಂದಿರು ನನ್ನನ್ನು ಎತ್ತಿಕೊಂಡು ಕೋಣೆಗೆ ಹೋದರು. ನಂತರ ದೇವ್, ಎಲ್ಲರೂ ನಿನ್ನೊಂದಿಗೆ ಒಂದರ ನಂತರ ಒಂದರಂತೆ ಕ್ರಿಕೆಟ್ ಆಡುತ್ತೇವೆ, ನೀವು ಮೊದಲು ಯಾರೊಂದಿಗೆ ಕ್ರಿಕೆಟ್ ಆಡಲು ಬಯಸುತ್ತೀರಿ? ಆದರೆ ನಾನು ಏನು ಹೇಳಿದೆ, ನಾನು ಆಟವಾಡಲು ತುಂಬಾ ಉತ್ಸುಕನಾಗಿದ್ದೆ. ನಂತರ ಅವರ ಬ್ಯಾಟ್ ತುಂಬಾ ದೊಡ್ಡದಾಗಿತ್ತು. ನಾನು ಭಯಭೀತನಾಗಿದ್ದೆ ಮತ್ತು ಒಳಗೆ.